ಈ ದಿನದ ಪ್ರಮುಖ ಸುದ್ದಿಗಳು.
ಪಾಕಿಸ್ತಾನದನಿರ್ಧಾರ ಬೆಚ್ಚಿಬೀಳಿಸಿದ ಬಾಲಿವುಡ್! ಸಲ್ಮಾನ್ ಖಾನ್ ಭಯೋತ್ಪಾದಕರ ಪಟ್ಟಿಯಲ್ಲಿ. ಬಾಲಿವುಡ್ ಸೂಪರ್ ಸ್ಟಾರ್ ಸಲ್ಮಾನ್ ಖಾನ್ ಹೆಸರು ಈಗ ಪಾಕಿಸ್ತಾನದ ಭಯೋತ್ಪಾದಕರ ಪಟ್ಟಿಗೆ ಸೇರಿದೆ ಎಂಬ ಸುದ್ದಿ ಖಳನಾಯಕ ಕಥೆಯಂತೆ ಕೇಳಿಸುತ್ತಿದೆ. ರಿಯಾದ್ನಲ್ಲಿ ನಡೆದ ಅಂತಾರಾಷ್ಟ್ರೀಯ ವೇದಿಕೆಯಲ್ಲಿ ಸಲ್ಮಾನ್ ಖಾನ್ ಬಲೂಚಿಸ್ತಾನವನ್ನು ಪ್ರತ್ಯೇಕ ರಾಷ್ಟ್ರ ಎಂದು ಉಲ್ಲೇಖಿಸಿದ್ದರು. ಈ ಹೇಳಿಕೆ ಪಾಕಿಸ್ತಾನಕ್ಕೆ ಕಿಡಿ ಹಚ್ಚಿದಂತಾಯಿತು. ಅದರ ಬೆನ್ನಲ್ಲೇ ಪಾಕಿಸ್ತಾನ ಸರ್ಕಾರ ಭಯೋತ್ಪಾದನಾ ವಿರೋಧಿ ಕಾಯ್ದೆ ಒಂದು ಸಾವಿರ ಒಂಬೈನೂರ ತೊಂಬತ್ತೇಳು ರ ನಾಲ್ಕನೇ ವೇಳಾಪಟ್ಟಿಯಲ್ಲಿ ಸಲ್ಮಾನ್ ಖಾನ್ ಹೆಸರನ್ನು ಸೇರಿಸಿದೆ. ಈ ಪಟ್ಟಿಯಲ್ಲಿ ಉಗ್ರಗಾಮಿ ಸಂಘಟನೆಗಳ ಅಥವಾ ಅವರ ಬೆಂಬಲಿಗರ ಹೆಸರುಗಳೇ ಇರುತ್ತವೆ. ಇದರರ್ಥ ಸಲ್ಮಾನ್ ಖಾನ್ ಮೇಲೆ ಈಗ ಕಟ್ಟುನಿಟ್ಟಾದ ಕಂಗಾವಲು, ಚಲನೆಯ ಮೇಲಿನ ನಿರ್ಬಂಧಗಳು ಹಾಗೂ ಕಾನೂನು ಕ್ರಮಗಳು ಸಂಭವಿಸಬಹುದು. ಪಾಕಿಸ್ತಾನದ ಬಲೂಚಿಸ್ತಾನ್ ಗೃಹ ಇಲಾಖೆ ಅವರನ್ನು ಆಜಾದ್ ಬಲೂಚಿಸ್ತಾನದ ಬೆಂಬಲಿಗ ಎಂದು ಘೋಷಿಸಿದೆ. ಈ ವಿವಾದದಿಂದ ಪಾಕಿಸ್ತಾನ ಮತ್ತು ಭಾರತದ ನಡುವೆ ಮತ್ತೆ ರಾಜಕೀಯ ಉಷ್ಣತೆ ಹೆಚ್ಚುವ ಸಾಧ್ಯತೆಯಿದೆ ಮತ್ತು ಬಾಲಿವುಡ್ ಕೂಡ ಈ ಬೆಳವಣಿಗೆಗೆ ಬೆಚ್ಚಿಬಿದ್ದಿದೆ ಎಂದು ಪ್ರಮುಖ ಪತ್ರಿಕೆಗಳಲ್ಲಿ ವರದಿಯಾಗಿದೆ. ಮೈಸೂರಿನಲ್ಲಿ ಹೃದಯ ವಿದ್ರಾವಕ ಘಟನೆ, ಬಾಲಕನ ಜೀವ ಉಳಿಸಿ ಇಬ್ಬರು ಸಹೋದರರು ಪ್ರಾಣತ್ಯಾಗ. ಮೈಸೂರಿನ ಬಡಗಲಹುಂಡಿ ಗ್ರಾಮದಲ್ಲಿ ದುರ್ಘಟನೆ ಸಂಭವಿಸಿದೆ. ನಾಲೆಯಲ್ಲಿ ಮುಳುಗುತ್ತಿದ್ದ ಬಾಲಕನನ್ನು ಕಾಪಾಡಲು ಧೈರ್ಯದಿಂದ ಹಾರಿದ ಇಬ್ಬರು ಸಹೋದರರು ಇಪ್ಪತ್ತೈದು ವರ್ಷದ ನಂದನ್ ಹಾಗೂ ಇಪ್ಪತ್ತು ವರ್ಷದ ರಾಕೇಶ್ ನೀರಿನ ಪ್ರಬಲ ಸೆಳೆತಕ್ಕೆ ಸಿಲುಕಿ ಸಾವನ್ನಪ್ಪಿದ್ದಾರೆ. ವರುಣ ನಾಲೆಯಲ್ಲಿ ಈಜುತ್ತಿದ್ದ ಮಂಜು ಎಂಬ ಬಾಲಕ ಮುಳುಗುತ್ತಿದ್ದಾಗ ಸಹೋದರರು ಕ್ಷಣ ಮಾತ್ರವೂ ಯೋಚಿಸದೆ ಆತನನ್ನು ರಕ್ಷಿಸಿದರು. ಆದರೆ ಅದೇ ಸಮಯದಲ್ಲಿ ಇಬ್ಬರೂ ನೀರಿನಲ್ಲಿ ಕೊಚ್ಚಿಕೊಂಡು ಹೋದರು. ಬಾಲಕನ ಜೀವ ಉಳಿಸಿದರೂ ತಮ್ಮ ಜೀವವನ್ನೇ ಬಲಿದಾನ ಮಾಡಿದ ಈ ಸಹೋದರರ ತ್ಯಾಗ ಸ್ಥಳೀಯರನ್ನು ಕಣ್ಣೀರಿನಲ್ಲಿ ಮುಳುಗಿಸಿದೆ. ಮಕ್ಕಳನ್ನು ಕಳೆದುಕೊಂಡ ಪೋಷಕರ ಆಕ್ರಂದನದಿಂದ ಗ್ರಾಮವೇ ಶೋಕಾಚ್ಛನ್ನವಾಗಿದೆ ಎಂದು ವರದಿಯಾಗಿದೆ.
Davangere ಎಸ್‌ಎಸ್‌ಎಲ್‌ಸಿ ಟಾಪರ್ಗಳಿಗೆ ಸಂಸದೆ ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನವರಿಂದ ಉಚಿತ ದೆಹಲಿಟ್ರಿಪ್ ಗಿಪ್ಟ್. Davangere ಲೋಕಸಭಾ ಕ್ಷೇತ್ರದ ಒಂಬತ್ತು ಎಸ್‌ಎಸ್‌ಎಲ್‌ಸಿ ಟಾಪರ್ಗಳಿಗೆ ಸಂಸದೆ ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ್ ಅವರು ಐದು ದಿನಗಳ ಉಚಿತ ದೆಹಲಿ ಶೈಕ್ಷಣಿಕ ಪ್ರವಾಸದ ಉಡುಗೊರೆ ನೀಡಿದ್ದಾರೆ. ವಿದ್ಯಾರ್ಥಿಗಳು ಸೋಮವಾರ ಸಂಜೆ ಹುಬ್ಬಳ್ಳಿ ವಿಮಾನ ನಿಲ್ದಾಣದಿಂದ ದೆಹಲಿಗೆ ವಿಮಾನದಲ್ಲಿ ಹೊರಟಿದ್ದು, ಇಂಡಿಯಾ ಗೇಟ್, ಕೆಂಪುಕೋಟೆ, ಕುತುಬ್ ಮಿನಾರ್ ಮತ್ತು ಕರ್ತವ್ಯ ಪಥ ಸೇರಿದಂತೆ ರಾಷ್ಟ್ರದ ಪ್ರಮುಖ ಸ್ಮಾರಕಗಳಿಗೆ ಭೇಟಿ ನೀಡಲಿದ್ದಾರೆ. ಪ್ರವಾಸದ ಸಂಪೂರ್ಣ ವೆಚ್ಚವನ್ನು ಸಂಸದರೇ ವೈಯಕ್ತಿಕವಾಗಿ ಭರಿಸಿದ್ದು, ಹೊನ್ನಾಳಿಯ ಇಬ್ಬರು ವಿಶೇಷ ಚೇತನ ವಿದ್ಯಾರ್ಥಿಗಳು ಸಹ ಈ ಪ್ರವಾಸದಲ್ಲಿ ಭಾಗಿಯಾಗಿದ್ದಾರೆ. ವಿದ್ಯಾರ್ಥಿಗಳಲ್ಲಿ ಆತ್ಮವಿಶ್ವಾಸ ಮತ್ತು ಪ್ರೇರಣೆಯನ್ನು ಬೆಳೆಸುವ ಉದ್ದೇಶದಿಂದ ಮಾಡಿರುವ ಈ ವಿಶೇಷ ಪ್ರಯತ್ನಕ್ಕೆ ಸಾರ್ವಜನಿಕರಿಂದ ಭಾರೀ ಮೆಚ್ಚುಗೆ ವ್ಯಕ್ತವಾಗಿದೆ. ದರ್ಶನ್ ತೂಗುದೀಪಗೆ ಮರಣದಂಡನೆ ಶಿಕ್ಷೆ ಕೊಡಿ: ನಟನ ಪರ ವಕೀಲರಿಂದ ಕೋರ್ಟ್ನಲ್ಲಿ ಆಕ್ರೋಶ. ಕಾರಣವೇನು?
ಬೆಂಗಳೂರು ಸುಪ್ರೀಂ ಕೋರ್ಟ್ ಹೆಸರು ಬಳಸಿ ಹೆದರಿಸಲು ಬರಬೇಡಿ. ನಾಳೆಯೇ ವಿಚಾರಣೆ ನಿಗದಿಪಡಿಸಿ ನಾಡಿದ್ದೇ ಮರಣದಂಡನೆ ಶಿಕ್ಷೆ ಕೊಟ್ಟುಬಿಡಿ. ಇದೆಲ್ಲ ನಿಮ್ಮಿಂದ ಮಾಡಲು ಸಾಧ್ಯವೇ? ನಟ ದರ್ಶನ್ ಪರ ವಕೀಲ ಸುನೀಲ್ ಕುಮಾರ್ ಪ್ರಾಸಿಕ್ಯೂಷನ್ ವಿರುದ್ಧ ನ್ಯಾಯಾಲಯದ ವಿಚಾರಣೆ ವೇಳೆ ಆಕ್ರೋಶ ವ್ಯಕ್ತಪಡಿಸಿದ ಬಗೆ ಇದು. ಉದ್ದೇಶಪೂರ್ವಕವಾಗಿ ಪ್ರಕರಣದ ವಿಚಾರಣೆ ಟ್ರಯಲ್ ವಿಳಂಬ ಮಾಡಲು ಪ್ರಯತ್ನಿಸಲಾಗುತ್ತಿದೆ ಎಂಬ ಪ್ರಾಸಿಕ್ಯೂಷನ್ ಆರೋಪವನ್ನು ತಳ್ಳಿ ಹಾಕಿದ ವಕೀಲ ಸುನೀಲ್ ಕುಮಾರ್, ವಿಚಾರಣೆಗೆ ನಾವು ಸಿದ್ಧರಿದ್ದೇವೆ ಎಂದರು ಎಂದು ವಿಜಯ ಕರ್ನಾಟಕ ಪತ್ರಿಕೆಯಲ್ಲಿ ವರದಿ ಮಾಡಲಾಗಿದೆ.
ಇಂತಹ ಮತ್ತಷ್ಟು ತಾಜಾ ಅಪ್ಡೇಟ್ಗಳಿಗಾಗಿ ಈ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಜೊತೆಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಬಟನ್ ಒತ್ತುವುದನ್ನು ಮಾತ್ರ ಮರಿಬೇಡಿ.